ಆತ್ಮೀಯ ರೈತ ಬಾಂಧವರೇ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರೈತ ಮಿತ್ರ ಧರಣೇಶ್ ಸಿಕೆ. ಪ್ರಸ್ತುತ ನಾನು ಒಂದು ಸೀಕ್ರೆಟಾಗಿ ಒಂದು ಫ್ಲ್ಯಾಟ್ ಮಾಡಿಸ್ತಿದ್ದೆ. ಸೊ ಇದಕ್ಕೆ ನಮ್ಮ ಕಂಪನಿಯಲ್ಲಿ ಇತ್ತೀಚೆಗೆ ಲಾಂಚ್ ಆಗಿರುವಂಥ ಕಂಪ್ಲೀಟ್ ಜಿಂಜರ್ ಕಿಟ್ ಪ್ಲ್ಯಾನ್ ಮಾಡಿಸ್ಬಿಟ್ಟು ಮಾಡಿಸಿರೋಂಥ ಫ್ಲ್ಯಾಟು. ಸೊ ಯಾವ ರೀತಿ ಬದಲಾವಣೆ ಇದೆ, ಯಾವ ರೀತಿ ಇದೆ ಅಂತ ನೋಡೋಣ. ಇನ್ನು ಫಸ್ಟ್ ಡೋಸೇಜ್ ಆಗಿರೋದು, ಸೊ ಕಾಣಿಸ್ಬೋದು. ಸೊ ಏನು ಎಕ್ಸ್ಪೆಕ್ಟೇಷನ್ ಮಾಡಿದ್ದು ಆ ಎಕ್ಸ್ಪೆಕ್ಟೇಷನಿಗೆ ರೀಚ್ ಆಗೈತೆ. Complete M S eighty one ಕಿಟ್ನ use ಮಾಡಿರೋಂಥ ಫ್ಲ್ಯಾಟು. ಬೇಸಿಕಲಿ ಏನು ಹೇಳ್ತಾ ಇದ್ದೀವೋ ಸೊ ಅಷ್ಟು ಮಾತ್ರ ಮಾಡ್ಕೊತಾರಂಥ ಫ್ಲ್ಯಾಟ್. ಕಡೆಯಿಂದ ಹೋಗ್ಬರೋಣ. ಕರೆಕ್ಟಾಗಿ ಈಗ ಎರಡು ತಿಂಗಳು ಎಂಟು ದಿನ ಆಗೈತೆ. ಸೊ ಏನು ಎಕ್ಸ್ಪೆಕ್ಟೇಷನ್ ಮಾಡಿದ್ವೋ ಆ ಎಕ್ಸ್ಪೆಕ್ಟೇಷನ್ ರೇಂಜಿಗೆ ತಲುಪಿದೆ ಅಂತ ಅಂದ್ಕೊತಿದ್ದೀನಿ. ಸೊ ಇವತ್ತು ರೈತರಿಗೆ ಸುಮ್ಮನೆ ಅನಗತ್ಯ ಖರ್ಚುಗಳು ಮಾಡಿಸಿರೋ ಅಂಥದ್ದು ಹೆಚ್ಚು. ಹಾಗಾಗಿ ಪ್ಲ್ಯಾನ್ ಮಾಡಿ ಕಂಪ್ಲೀಟಾಗಿ ಒಂದು ಎಕರೆಗೆ ಸುಮಾರು ಹದಿನೈದು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ಮೊದಲಿಂದ ಹಿಡಿದು ಕೊನೆವರೆಗೂ ಹಾಗಂಗೆ ಸೊ ಒಂದು ಕಿಟ್ನ ರೆಡಿ ಮಾಡಿಸಿದ್ದೆ. ಸೊ ಅದರ ಡೆಪ್ತು ಸೊ ಇಲ್ಲಿ ಕಾಣಿಸ್ಬೋದು ಮರಿಗಳು ಯಾವ ರೀತಿ ಬರ್ತಾ ಇದೆ ಅಂತ. ಮಣ್ಣು ಕೊಚ್ಚೋಗೈತೆ ನೋಡಿ. ಸೊ ಇದು ತೆಂಗಿನ ತೋಟದ ಒಳಗಿರೋದು, ಬಟ್ ಇದು ಓಪನ್ ಫೀಲ್ಡಲ್ಲಿರೋದು. ಒಂದು ಕಡೆ ಅಲ್ಲ. ಸೊ ಇದು ಒಟ್ಟು ಐದು ಎಕರೆ ಫ್ಲ್ಯಾಟು. ಸೊ ಐದು ಎಕರೆ ಫ್ಲ್ಯಾಟು ಸಹ ಇದೇ ರೀತಿ ಇರೋಂಥದ್ದು. ಸೊ ಕಾಣಿಸ್ಬೋದು. ಸೊ ಈಗ ಎಲ್ಲ ಕಡೆನೂ ಕಂಪ್ಲೀಟಾಗಿ ಎಮ್ ಎಸ್ ಏಯ್ಟಿ ಒನ್ ಕಿಟ್ನೇ ಕೊಡ್ತಾ ಇದ್ದೀವಿ. Complete ginger kit, ginger and turmeric special kit ಅಂತ ಬರುತ್ತೆ. ಸೊ ಅದು ಹ್ಞೂ ಮಾಡ್ತಾಯಿದ್ದೀನಿ. ಸೊ ಬೇಸಿಕ್ ವರ್ಷನ್ನು ಈ ಮಟ್ಟಕ್ಕಿದೆ. ಸೊ ಒಂದು ಕಡೆ ಅಂತ ಅಲ್ಲ, ಇಡೀ ಫ್ಲ್ಯಾಟಲ್ಲಿ ನೀವು ಎಲ್ಲೇ ನೋಡಿದರೂ ನಿಮಗೆ ಕಾಣಿಸ್ಬೋದು.
ಕಂಪ್ಲೀಟಾಗಿ ಇಡೀ ಫ್ಲ್ಯಾಟು ಎಲ್ಲಿ ನೋಡಿದ್ರು ಏನಾದ್ರು ಒಂದೇ ಒಂದು ಚೂರು ಚೇಂಜಸ್ ಬೇರೆದು ಕಾಣ್ಲಿಕ್ಕೆ ಸಿಗೋಲ್ಲ. ಎಲ್ಲಾದರೂ ಒಂದೇ ಒಂದು ಚೂರು ವ್ಯತ್ಯಾಸ ಕಾಣಿಸಿದ್ರು ನೋಡ್ಬೋದು. So M S eighty one kit ಬಳಸಿ ಖರ್ಚನ್ನ ಕಮ್ಮಿ ಮಾಡಿ ಇಳುವರಿ ಚೆನ್ನಾಗಿ ತೆಗೀರಿ, ಅಷ್ಟೇ ನಾನು ರೈತರಿಗೆ ಹೇಳೋಂಥ ಸಜೆಷನ್. Thank you. ಮುಂದಿನ ವೀಡಿಯೋದಲ್ಲಿ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದ.